ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮ ಮನೆ ದೇವ್ರ ವಾರ, ಅದಕ್ಕೆ ಬೆಳಗ್ಗೆನೇ ಎದ್ದು ಒಟ್ಟು ಕಲ್ಲು ಒರೆಸಿ ಮತ್ತು ಸಗಣಿ ಅದೆಲ್ಲ ಹಾಕಿ ಬಾಗಿಲಿಗೆ ರಂಗೋಲಿ ಅದನ್ನು ಬಿಡಿಸಿ ಇವಾಗ ಬಂದೆ ಒಳಗೆ ಫ್ರೆಂಡ್ಸ್. ಅದಕ್ಕೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಚಿನ್ನಿನೂ ಎದ್ಲು, ಅವಳು ಹಾಲು ಕುಡಿದು ಆಟ ಆಡ್ತಾ ಇದ್ದಾಳೆ. ಎಲ್ಲರೂ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇಲ್ಲ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಇನ್ನೊಂದು ವಿಡಿಯೋ ಹಾಕಲು ಖುಷಿ ಆಗ್ತೈತಿ ಫ್ರೆಂಡ್ಸ್. ಅದಕ್ಕೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ, ನಮ್ಮ ಚಿನ್ನಿ ಏನು ಮಾಡ್ತಾ ಇದ್ದಾಳೆ ನೋಡೋಣ.
ಇವನು ನಮ್ಮನ್ನು ಬಿಟ್ಟು ಹೊರಟೋಗ್ತಾರೆ. ಇಷ್ಟು ವರ್ಷ ಮಗನ್ ನೆನ್ಸ್ಕೊಂಡು ಕೊರಗಿದ್ ಸಾಲದು ಅಂತ ಇನ್ ಮುಂದೆ ಮೊಮ್ಮಗನ ನೆನ್ಸ್ಕೊಂಡು ಕೊರಗು ಅಂತೀರಿ ಜಾನಕಿ.
ನೋಡಿ ಫ್ರೆಂಡ್ಸ್, ನಮ್ಮ ಚಿನ್ನಿ ಆಟ ಆಡ್ತಾ ಇದ್ಲು. ನಮ್ಮ ಅತ್ತೆನೂ ಕೆಲಸ ಮಾಡಿದರು, ಅವರು ಅವಳನ್ನು ನೋಡ್ತಾ ಇದ್ರು. ಅವಳು ಎಲ್ಲರನ್ನೂ ಗುರ್ತು ಹಿಡಿತಾಳೆ ಫ್ರೆಂಡ್ಸ್. ಇವಾಗ ಎಲ್ಲರೂ ಯಾರು ಅಡ್ಡಾಡಿದ್ರೆ ಅವ್ರನ್ನೇ ನೋಡೋದು, ಯಾರು ಮಾತಾಡ್ತಾರೆ ಅವ್ರನ್ನೇ ಗುರ್ತು ಹಿಡಿಯೋದು, ಆ ಥರ ಮಾಡ್ತಾಳೆ. ನೋಡಿ, ಇವತ್ತಿನ ನಮ್ಮಮ್ಮನೂ ಬಂದಿದ್ದರು ನಮ್ಮ ಮನೆಗೆ.
ಹಾ, ಬಂದ್ ತಡಿ.
ನಿನ್ನೆನೇ ಬಂದಿದ್ದರು, ನಿನ್ನೆ ವಿಡಿಯೋ ಮಾಡಲಿಲ್ಲ. ರಂಗೋಲಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಅವರು ರವಿವಾರನೇ ಬಂದಿದ್ದರು, ಅಮ್ಮ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ, ನಮ್ಮ ಅಜ್ಜನೂ ಅದು ಸಾರಿಸಿದ್ದು ಹಸಿ ಇತ್ತು, ಅದಕ್ಕೆ ಅಲ್ಲೇ ನಿಂತಿದ್ದರು.
ಹ್ಮ್.
ಆರಿದ ಮೇಲೆ ಬಂದ್ರಾಯ್ತು ಅಂತ. ನಮ್ಮಮ್ಮನೂ ಬಂದಿದ್ದರು, ನನ್ನ ಆಚೆ ಕರ್ಕೊಂಡು ಹೋಗಬೇಕಿತ್ತು, ಅದಕ್ಕೆ ಅವರು ಜಳಕ ಮಾಡಿ ತಲೆ ಅದೆಲ್ಲ ಬಾಚ್ಕೊತಾ ಇದ್ದರು. ಆಮೇಲೆ ಹೋಗೋಣ ಅಂತ ಕೌಶಿಕನ ಬಿಟ್ಟು ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್ ನಾವು ಇವತ್ತು. ಅದಕ್ಕೆ ಅವ್ನು ಬಿಟ್ಟು ಹೋಗೋಕ್ಕೆ ಮನಸ್ಸೇ ಬರ್ತಾ ಇರಲಿಲ್ಲ. ನೋಡಿ, ನಮ್ಮತ್ತೆ ಗ್ಯಾಸ್ ಮೇಲೆ ಹಾಲು ಇಟ್ಬಿಟ್ಟಿದ್ರು, ನೋಡೇ ಇಲ್ಲ ನಾನು, ಹಾಗೆ ಉಕ್ಕಿಬಿಡ್ತು.
ಹ್ಞೂ, ಎಷ್ಟು ಬರೋದು ನೋಡು, ಎಂದಂಗ ದುರ್ಗಾ ಅಂದಂಗ ಅಂದ ಆತ್ ನೋಡು.
ಆಮೇಲೆ ಹೋಗಿ ಆರಿಸಿದೆ. ಹೋಗಿದ್ವಲ್ಲ, ನಮ್ಮ ಪಕ್ಕದ ಮನೆ, ನಮ್ಮ ಪಕ್ಕದ ಊರಲ್ಲೇ ಸಿಟಿ ಅಂದರೆ ಬೆಳ್ಳಟ್ಟಿ ಅಂತ ಇದೆ ಫ್ರೆಂಡ್ಸ್, ಅಲ್ಲಿಗೆ ಹೋಗಿದ್ವಿ.
ಮುನ್ನೂರು ಮುನ್ನೂರು ಆಕತೆ ಏನ್ ಆಕತೆ ಅನ್ಲಕ್ಕಿ. ತೊಳ್ಯಾಕ ಅಲ್ಲೇ ಅನ್ಲಕ್ಕಿ.
ಯಾಕಂದರೆ ಕೌಶಿಕನ ಅತ್ತೆ ಮದುವೆ ಇದೆ ಮುಂದಿನ ವಾರ, ಅದಕ್ಕೆ ಚಿನ್ನಿಗೊಂದು ಬಟ್ಟೆ ತೊಗೊಳೋಣ, ಅವೆಲ್ಲ ಇದ್ದಾವೆ.
ಇಲ್ಲೇ ಇಲ್ಲ ಅಲ್ಲಿ. ಅಲ್ಲಿ ಅಂದ್ ಊರಾಗಿತ್ತಲ್ಲ ಅಲ್ಲಿ ನೋಡೋಣ.
ಅವು ಅವಳಿಗೆ ಇವಾಗ ಹೊಂದಲ್ಲ ಫ್ರೆಂಡ್ಸ್, ಎಲ್ಲ ದಪ್ಪ ಇದ್ದಾವೆ ಬಟ್ಟೆ ಎಲ್ಲ.
ಫ್ರಾಕ್ ತೆಗೀರಿ ಸಣ್ಣ ಹುಡುಗ.
ಇವಾಗ ಬೇಸಿಗೆ ಇರೋದ್ರಿಂದ ಅದಕ್ಕೆ ಒಂದು ಕಾಟನ್ ಬಟ್ಟೆ ನೋಡೋಣ ಅಂತ ಹೋದ್ವಿ.
ಹಾ, ಪಾಪು
ಇದು ಅಂಗಡಿಯಲ್ಲಿ ತೊಗೊಂಡ್ವಿ. ಕಲರ್ ಎಲ್ಲ ಚೆನ್ನಾಗಿದ್ವು, ಯಾವ ತೊಗೋಬೇಕು ಯಾವ ಬಿಡಬೇಕಂತ ಅನಿಸ್ತಾ ಇತ್ತು.
ಮೆತ್ತಗಿರ್ಬೇಕು ನೋಡು.
ನೋಡಿ, ಇವೆರಡು ನಾ ಸೆಲೆಕ್ಟ್ ಮಾಡಿದ್ದೆ. ನಮ್ಮಮ್ಮ ಬೇಡ ಅಂತ ಹೇಳಿ ಇದು ತೊಗೊಂಡ್ರು ಫೈನಲ್ ಆಗಿ. ಇದು ತೊಗೊಂಡು ಇನ್ನೊಂದು ಲಾಸ್ಟ್ ವಿಡಿಯೋ ಹಾಕ್ತೀನಿ ಫ್ರೆಂಡ್ಸ್, ಅದು ಅಂಗಿದು. ಇದು ತೊಗೊಂಡ್ವಿ ನಾವು. ಆಮೇಲೆ ಕಾಟನ್ ಇದೆ ಪೂರ, ಎರಡು ನೂರು ರೂಪಾಯಿ ಅಂತ ಫ್ರೆಂಡ್ಸ್. ಇದನ್ನು ಒಂದು ತೊಗೊಂಡ್ವಿ. ಹಾಗೆ ನಮ್ಮ ದೋಸೆ ಮಾಡಿದ್ವಿ, ಅದನ್ನು ತೊಗೊಂಡ್ವಿ.
ದೇವ.
ಇದು ಕಾಲುಂಗುರ ತೊಗೊಂಡೆ ಫ್ರೆಂಡ್ಸ್, ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅಲ್ಲಿ ಚಿನ್ನಿ ಅಳ್ತಾ ಇದ್ಲು. ಅದು ಕಾಲುಂಗುರ ಎಲ್ಲ ಹಾಕ್ಕೊಂಡು ಕೌಶಿಕನು ಕುತ್ಕೊಂಡಿದ್ದ. ಈ ಥರ ಅದು ನೋಡಿ ಫ್ರೆಂಡ್ಸ್. ಅವು ದೊಡ್ಡವಿದ್ದು ನಾನು ಮೊದಲಿನವು, ಅದಕ್ಕೆ ಅದನ್ನು ಕೊಟ್ಟು ಬೇರೆ ಹಾಕಿಸ್ಕೊಂಡೆ. ಇದನ್ನು ನೋಡಿ ನಮ್ಮ ಕೌಶಿಕ್ ಅದ್ರ ಮೇಲೆ ಹತ್ತಿ ಆಟ ಆಡ್ತಾ ಇದ್ದ. ಬಂದಮೇಲೆ ಅವನು ಫುಲ್ ಖುಷಿ ಆಗ್ಬಿಟ್ಟಿದೆ.
ಇತ್ತಾಗ ಬರ್ಬೇಡ.
ನಾವು ಅವ್ನು ಬಿಟ್ಟು ಹೋಗಿದ್ವಿ, ಹಾಗೆ ಓಡಿ ಬಂದುಬಿಟ್ಟ.
ಇಳದ್ ಬಾ ಸಾಕ.
ವಿಡಿಯೋ ಮಾಡಬೇಕಿತ್ತು, ನಾನು ಮಿಸ್ ಮಾಡಿಕೊಂಡೆ.
ಇಳದ್ ಬಾ.
ಚಿನ್ನಿ ಎತ್ಕೊಂಡಿದ್ದೆ ನಾನು, ಅದಕ್ಕೆ ಫೋನ್ ಹಿಡಿಯೋಕ್ಕೆ ಗಾವಾಗಲಿಲ್ಲ ಫ್ರೆಂಡ್ಸ್, ಅದಕ್ಕೆ ವಿಡಿಯೋ ಮಾಡಲಿಲ್ಲ ನಾನು.
ಇಳದ್ ಬಾ.
ಅವ್ನಿಗೆ ಎಷ್ಟು ಖುಷಿ ಆಯಿತು ಅಂದರೆ, ಯಾವಾಗೋ ಬಿಟ್ಟು ನಮ್ಮಮ್ಮನ ಬಿಟ್ಟಿದ್ದೀನಿ ಅನ್ನೋ ಅಷ್ಟು ಫೀಲ್ ಆಗಿದೆ. ಓಡಿ ಬಂದುಬಿಟ್ಟ ನನ್ನನ್ನು ನೋಡೋಕ್ಕೆ. ನೋಡಿ ಯಾವ ಥರ ಆಟ ಆಡ್ತಾ ಇದ್ದಾನೆ ಅಂತ.
ನಿಮ್ಮಪ್ಪಗೆ ಹೇಳ್ತೇನೆ ಇರು ಅಂದರೆ ತಾನೇ ನಮಗೆ ಹೇಳ್ತಾನೆ, ನಿನಗೆ ಹೇಳ್ತೇನೆ ಅಂತ. ಮತ್ತು ಆಮೇಲೆ ನಮ್ಮ ಇನ್ನೊಬ್ಬ ಮಾವನ ಮೊಮ್ಮಗ ಬಂದ. ಅವನು ಯಾವ ಥರ ಮಾತಾಡ್ತಾನೆ ನೋಡಿ ಫ್ರೆಂಡ್ಸ್, ಅವನ ಮಾತು ಕೇಳಿದ್ರೇ ಹೆದರ್ಬೇಕು ನಾವು, ಆ ಥರ ಮಾತಾಡ್ತಾನೆ ಅವನು.
ಅಯ್ಯೋ ಬಾಳ್ಯವ.
ನೋಡಿ ಯಾವ ಥರ ಆಡ್ತಾನೆ ನಮ್ಮ ಕೌಶಿಕಲ್ಲಿ. ಮುಂದಿನ ವಾರ ಅವ್ರ ಅತ್ತೆ ಮದುವೆ ಇದೆ, ಅದಕ್ಕೆ ಬಟ್ಟೆ ತೊಗೊಂಬರಕ್ಕೆ ಹೋಗಿದ್ವಿ. ಕೌಶಿಕ್ಗೂ ಅವರಪ್ಪ ತೊಗೊಂಡಿದ್ದಾರೆ ಬಟ್ಟೆನ.
ಇನ್ನು ಈಗ ನಾಲ್ಕು ಗಂಟೆ ಆಗಿಲ್ಲ ತಡಿ.
ಇದು ಲಾಸ್ಟಲ್ಲಿ ಹಾಕ್ತೀನಿ ಫ್ರೆಂಡ್ಸ್ ನಾನು. ಕೌಶಿಕ್ಗೂ ಚಿನ್ನಿಗೆ ಬೇಡ, ಅವು ತೊಗೊಂಬಂದಿದ್ದಾರೆ ಇವಾಗ. ಅವು ಎಲ್ಲ ಶೆಕೆಗೆಲ್ಲ ಜಳ ಜಳ ಆಗುತ್ತೆ, ಅದಕ್ಕೆ ಬೇಡ ಅಂತ ನಾನೇ ಕಾಟನ್ ನಮ್ಮಮ್ಮ ಕೊಡಿಸ್ತೀನಿ ಅಂದರು, ಅದಕ್ಕೆ ಅಲ್ಲಿಗೆ ಹೋಗಿದ್ದೆ ಫ್ರೆಂಡ್ಸ್ ನಾನು.
ಹ್ಞೂ ಹ್ಞೂ
ಮಮ್ಮಿ ಐತಿ ಕಡಿತೇವೆ, ನಾಯಿ ಕಡಿ.
ಹ್ಞೂ ಕಸ. ಹ್ಞೂ ಹ್ಞೂ ಹ್ಞೂ
ಮುಚ್ಚಳ ಮುಚ್ಚಿ ಕಟ್ಟಿ ಗಟ್ಟ ಕಟ್ಟಿ ಮುಚ್ಚಳ ಮುಚ್ಚಿ.
ಹ್ಞೂ ಮುಚ್ಚಳ ಗಟ್ಟಿ ಕೊಡು ಮಮ್ಮಿ ಅಂತನಂತ.
ಆಯಿತಾ?
ಹಾಂ, ತಗೊಂಬರಪ್ಪ ನಮ್ಗೆ.
ನಾನು
ಹ್ಞೂ, ಶಾಣೆ ಅದಿ ನೋಡಿ ನೀನು.
ನಾನು ದೇವು ಶಾಣೆ.
ಹ್ಞೂ, ದೇವ್ರ ಶಾಣೆ ಅದ ನೋಡು, ಹೆಂಗೆ ಮಾತಾಡ್ತಾನ. ತೊಗೊಂಬರ್ಬೇಕಾಪ ಲಗುನ. ಆಕಿನ ಕರ್ಕೊಂಬರ್ತೀನ ಬಿಟ್ಟು ಬರ್ತೀಯ? ರಕ್ಷಿತ ಅತ್ತಿನ ಬಿಟ್ಟು ಬರ್ತೀಯನ್ ಕರ್ಕೊಂಬರ್ತೀಯ?
ಆಕಿನ ಕರ್ಕೊಂಬರ್ತೀನಿ.
ಬಿಟ್ಟು ಬರ್ತೀಯ?
ಬಿಟ್ಟು ಬಿಟ್ಟು ಬರ್ತೀನಿ.
ನೀವು ಒಬ್ಬನ ಬರ್ತೀಯನ ಅಷ್ಟು ದೂರ?
ಹ್ಞೂ.
ಉಪ್ಪ ಬರ್ತೀಯ? ಹೋಗ್ ನಿಮ್ಮ ಹೋಗಿ ಹೇಳಂಗಾರ, ಮೀನು ಸಾರು ಅಂತ ನೇತ್ರಾಂಟಿಗೆ ಲಘು ಮಾಡು ಅನ್ನ. ಹಾ ಅಪ್ಪ, ಆಕೆ ಆಕೆ ಅತ್ತಿ ಬೇಡ, ಅಕ್ಕಿನ ಬಿಟ್ಟು ಹೋಕ್ಕಿಯ? ಏಯ್ ಬ್ಯಾಡ ಬಾರ, ಅಕ್ಕಿನ ಮತ್ತೆ ಯಾರು ಹಿಡ್ಕೊಂತಾರ? ಅಕ್ಕಿನ ಯಾರು ಹಿಡ್ಕೊಂತಾರ ಯಪ್ಪ? ಸೀದಾ ನಿಮ್ಮ ಅವ್ವನ್ ಕೈಯಾಗ ಕೊಡೋದನ್ ಬರ್ನಿನ, ಯಾರ ಕೈಯಾಗೂ ಕೊಡ್ಬೇಡ.
ನೋಡಿ ನೀವು ಹಿಂಗನ್ನ ಮಮ್ಮಿ ಅದ್ರ ನೇತ್ರಾವಂಟಿ ಅದ್ರಾಗ ಏನ ಇಟ್ಕೊಟ್ಟಾಳ.
ಅದ್ರಾಗ ಏನು ಇಟ್ಟಿಲ್ಲ, ಬರ್ಯದೈತಿ ಮೀನು ಸಾರಂತ ಕೊಡು ಅಂತ ಹೇಳು.
ಬರ.
ಸೀದಾ ನಿಮ್ಮ ಅವ್ವನ್ ಕೈಯಾಗ ಕೊಡು, ಯಾರ ಕೈಯಾಗೂ ಕೊಡ್ಬೇಡ.
ದೇವ ನಾನು ಬರ್ತೀನಿ ತಡಿಲ್ಲ.
ಏಯ್ ಬರ್ತಾ ತಡಿ, ಆಕಿನ ಕರ್ಕೊಂಡು ಹೋಗ.
ತಡಿ, ಹಚ್ಚಿ ಬರ್ತಾ.
ಹೋಗು.
ನಡಿ ನಡಿ, ಕುಪ್ಪೆ ಹೊಡಿತಾನ ನಿಮ್ಮಲ್ಲಿ.
ಹ್ಞೂ, ಗಾಡಿ ಪಡಿ ಬರ್ತಾನೆ. ಹ್ಞೂ.
ನಡಿ.
ಸ್ವಲ್ಪ ಫೋನ್ ಗಾಡಿ ಮತ್ತು ಅವ್ರ.
ಅವ್ನು ನೋಡಿ ಫ್ರೆಂಡ್ಸ್ ಯಾವ ಥರ ಮಾತಾಡ್ತಾನೆ ಅವನು. ಹಾಗೆ ನಮ್ಮ ಅತ್ತೆ ಹಾಗಲಕಾಯಿ ಪಲ್ಯ ಮಾಡಿದರು ನೋಡಿ. ಎಲೆ ಮೇಲೆ ಮಾಡ್ತೀವಿ ನಾವು ಭಾಳ ಇಲ್ಲಿ. ಮತ್ತು ಆಮೇಲೆ ಗ್ಯಾಸ್ ಮೇಲೆ ಸ್ವಲ್ಪ ಕ ಸಾರು ಬೆಳಗ್ಗೆದೇ ಇತ್ತು, ಅದನ್ನೇ ಬಿಸಿ ಮಾಡೋಕೆ ಇಟ್ಟಿದ್ದೆ. ಆಮೇಲೆ ಎಮ್ಮೆ ಹಿಂಡ್ಕೊಂಬಂದು ಹಾಲು ಅದು ಇಟ್ಟಿದ್ದು. ನಮ್ಮ ಚಿನ್ನಿ ಆಡ್ತಾಯಿದ್ಲು. ನಮ್ಮ ಅತ್ತೆ, ನಮ್ಮ ಕೌಶಿಕ ಸ್ವಲ್ಪ ಆಚೆ ಕುಂತಿದ್ದ. ಇವತ್ತಿನ ಡೇ ಹಿಂಗಿತ್ತು. ಎಲ್ರಿಗೂ ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್.